ಹಾಯ್ ಹಲೋ ನಮಸ್ತೆ. ನಾವು Madikeri ಯಲ್ಲಿದ್ದೇವೆ. ಟೀಮ್ ಎರಡನೇ ದಿವಸ Madikeri ಸುತ್ತಕ್ಕೆ ರೆಡಿಯಾಗಿದೆ. ಸೀದಾ Madikeri ಯಿಂದ ಪಯಣ ಮುಂದುವರಿಸುವ ಸಿದ್ದಾಪುರದಿಂದ ಸೀದಾ ದುಬಾರೆ ಬಂದ್ಬಿಟ್ಟು, ದುಬಾರೆಯಿಂದ ಗುಡ್ಡೆ ಹೊಸೂರಾಗಿ ಸೀದಾ ಸುಂಟಿಕೊಪ್ಪ ಕಡೆಗೆ ಪಯಣ. ಅಲ್ಲಲ್ಲಲ್ಲಿ ಕಬ್ಬಿನ ಜ್ಯೂಸ್ ಮಿಷಿನ್ ಇದೆ. ಆ ಬಿಸಿಲಿನ ಬೇಗೆಗೆ ಕಬ್ಬಿನ ಹಾಲನ್ನು ಕುಡಿತಾ ಇದ್ದಾರೆ. ಕಬ್ಬಿನ ಜ್ಯೂಸ್, ಶುಗರ್ ಕೇನ್ ಜ್ಯೂಸನ್ನು. ರೋಡಲ್ಲಿದ್ವಿ. ಸುಂಟಿಕೊಪ್ಪದಿಂದ ಸೀದಾ ಮಾದಾಪುರ, ಇದು ಹತ್ತು ಕಿಲೋಮೀಟರ್ ಮುಂದ್ಗಡೆ ಹೋಗುವ ಮಾದಾಪುರ ರೋಡಿಗೆ ಹೋದ್ವಿ. ನಮ್ಮ ರೇಣುನ ರಿಲೇಷನ್ ಇದ್ದಾರೆ, ಒಂದ್ಸಲ ಜಸ್ಟ್ ಮಾತಾಡ್ಸ್ಕೊಂಡು ಬರುವಂತ. ಎಸ್, ನಾವು ಬಂದ್ಬಿದ್ವಿ. ಬಂದು ಅವ್ರ ರಿಲೇಷನ್ ಮನೆಗೆ ರೀಚ್ ಆದ್ವಿ. ರೇಣುಣ್ಣ ಮನೆ ಅವರ ರಿಲೇಷನ್ ಮನೆ ಹೋಗಿ ಆಯಿತು. ಊಟ ಉಪಚಾರ ಎಲ್ಲ ಆಗ್ಬಿಟ್ಟು ನಾವು ಮುಂದುವರಿತಾ ಇದ್ದೇವೆ ಪುನಃ ಸುಂಟಿಕೊಪ್ಪದ ಕಡೆಗೆ. ಎಸ್, ನಾವು ಮಧ್ಯಾಹ್ನ ಊಟಕ್ಕೆ ಬಂದಿರುವಂಥದ್ದು ಸುಂಟಿಕೊಪ್ಪದಲ್ಲಿರುವ ನೀಲ್ ಡೆಲಿಕಸಿ ಅಂತ ಪ್ಯೂರ್ ವೆಜ್ ಹೋಟೆಲ್ಗೆ. ಆ ವಿಶಾಲವಾದಂತಹ ಹೋಟೆಲ್ ಇದೆ. ನೋಡೋದಾದ್ರೆ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಊರಿನವರಿಗೆ ಇಷ್ಟ ಆಗುವಂಥ ಫುಡ್ ಸೂಪರ್ ಇತ್ತು, ಸಖತ್ತಾಗಿತ್ತು. ನಾರ್ಮಲ್ ಫುಡ್, ಏನೋ ಆ ಲಕ್ಸುರಿಯಾಗಿ ಕಾಣ್ತಿದೆ ಹೋಟೆಲ್, ಆ ಥರ ಇಲ್ಲ. ನಮ್ಮ ಊರಿನ ಆ ಒಂದು ಊರಿನ ಸೊಬಗನ್ನು ಕೈಲಿಟ್ಕೊಂಡು ಫುಡ್ಡನ್ನು ಸರ್ವ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ನೀವು ಮೈಸೂರು ಕಡೆ ಹೋಗೋದಾದರೆ, ಬೆಂಗಳೂರು ಕಡೆ ಹೋಗೋದಾದರೆ, ಮಂಡ್ಯ ಕಡೆ ಈ ಈ ರೂಟಲ್ಲಿ ಹೋಗೋದಾದರೆ ಸೀದಾ ಒಂದ್ಸಲ ಸುಂಟಿಕೊಪ್ಪದಲ್ಲಿ ವಿಸಿಟ್ ಮಾಡಿ ಅಂತ ಹೇಳ್ತೇವೆ. ಎಸ್, ನಮ್ಮ ಮ್ಯಾನೇಜರ್ ಇದ್ದಾರೆ. ಸರ್, ಎಷ್ಟು ವರ್ಷ ಸರ್ ಇಲ್ಲಿ ಪ್ರೆಸೆಂಟ್ ಮಾಡಿಬಿಟ್ಟು?
ಸರ್, ಆ್ಯಕ್ಚುಲಿ ಇದು ಆಲ್ಮೋಸ್ಟ್ ಆಲ್ ಒನ್ ಇಯರ್ ಹತ್ತತ್ರ ಆಯಿತು.
ಓಕೆ,
ಇವತ್ತು ಸ್ಪೆಷಲ್ ಬಂದು ಲಂಚು ಆಲ್ಮೋಸ್ಟ್ ಆಲ್ ತುಂಬ ಜನ ಕಾಂಪ್ಲಿಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ.
ಹಾಂ, ಓಕೆ, ಎಸ್, thank you sir.
ಸೊ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಿ. So ಮತ್ತೆ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ ನೀಲ್ ಡೆಲಿಕೆಸಿಯಿಂದ.
ನಿಮ್ಮ ನಿಮ್ಮ ಸಂಡಿಗೆ ಮತ್ತು ಸಾಂಬಾರು ತುಂಬ ಹಿಡಿಸಿತ್ತು ನನಗೆ.
Thank you, thank you, thank you sir, thank you so much.
specially ಒಂದು ಕೊಬ್ಬರಿ ಚಟ್ನಿ ಕೂಡ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತೆ.
ಹಾಂ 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 ನೆಕ್ಸ್ಟ್ ಟೈಮ್ ಖಂಡಿತ ಮಾಡ್ಕೊಳ್ಳೋಣ sir.
ಓಕೆ, thank you sir, ನಿಮ್ಮ ಒಳ್ಳೆ ಫುಡ್ ಕೊಟ್ಟದಕ್ಕೆ thank you.
Thank you.
Madikeri government hospital ಹತ್ತಿರ ಒಂದು ಮ್ಯೂಸಿಯಂ ಇದೆ,
ಸರ್, ಮೊದಲು ಕೆಳಗಡೆ ಹೋಗಿ ಡೌನ್.
ಜನರಲ್ ತಿಮ್ಮಯ್ಯ ಅಂತ ಒಂದು ಮ್ಯೂಸಿಯಂ. ಅಲ್ಲಿ ಒಬ್ಬರಿಗೆ ಫೋರ್ಟಿ ರುಪೀಸ್ ಇದೆ. ಟಿಕೆಟ್ ತೆಗೆದುಬಿಟ್ಟು ನಾವು ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲ ನೋಡುವಾಗ ಏನು ಫೀಲ್ ಬರುತ್ತೆ?
ಯುದ್ಧ ವಿಮಾನ ಅಂದರೆ ಒಂದು ನಮ್ಮ ದೇಶದ ಸೈನಿಕರು ದೇಶಕ್ಕೋಸ್ಕರ ಯಾವ ರೀತಿ ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ ಅಂತ ಅದರ ಪ್ರತೀಕ ಕಾಣ್ತಾ ಇದೆ ನಮಗೆ ಇಲ್ಲಿ.
ನಾವು ಇಲ್ಲಿ ಮ್ಯೂಸಿಯಂ ಒಳಗಡೆ ಹೋಗ್ತಾ ಇದ್ದೇವೆ.
ತಿಮ್ಮಯ್ಯರು ಉಪಯೋಗಿಸಿದಂತಹ ರೈಫಲ್ಗಳೆಲ್ಲ ಇಲ್ಲಿದೆ. ನೋಡಿ, ಇದು ಕೊಡವ ಶೈಲಿಯ ಎಲ್ಲ ವಸ್ತುಗಳು ಇಲ್ಲಿ ಇಟ್ಟಿದ್ದಾರೆ. ಒಳಗಡೆ ಒಳಗಡೆ ಬಂದಂಥ ಆ ಬೆಡ್ರೂಮ್ ಇದೆ, ಕೊಡವ ಶೈಲಿಯ ಬೆಡ್ರೂಮ್. ರೈಫಲ್ಗಳು ಇವೆ. ಮನೆಯ ಆ ಮಹಿಳೆಯರು ನಿಲ್ಲುವಂತಹ ಬೆಡ್ರೂಮ್. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಬೆಡ್ರೂಮಿಂದ ಸೀದಾ ಹೊರಗಡೆ ಬರುವಾಗ ಒಂದು ವೆರಾಂದ ಮಾಡಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಇಲ್ಲೊಂದು ಹಾಲ್ ಇದೆ. ಈ ಕಡೆ ಬಂದರೆ ಡೈನಿಂಗ್ ಹಾಲ್ ಇದೆ. ಸೀದಾ ಒಳಗಡೆ ಬಂದಂತೆ ಇಲ್ಲಿ ಒಂದು ಟಿ ವಿ ರೂಮ್ ಇದೆ. ಹಿಂದಿನ ಕಥೆಯನ್ನು ತಿಳಿಸುವಂತಹ ಒಂದು ಟಿ ವಿ ರೂಮ್ ಇದೆ.
At the same time, another infantry unit. Large amounts of arms and equipment.
Twenty one fighter jet ಎಲ್ಲಿದೆ ಮ್ಯೂಸಿಯಮಲ್ಲಿ. ಇದು ರಷ್ಯನ್ ಮೇಡ್ ಜೆಟ್.
ಜನರಲ್ ತಿಮ್ಮಯ್ಯ ಅವರ ಮ್ಯೂಸಿಯಂ ಅನ್ನು ನೋಡ್ತಾ ಬಂದ್ವಿ. ಆ, ಹೇಗೆ ಅನಿಸ್ತದೆ ಚೇತನನ್ನ? ನಾವು ಆ ಜನರಲ್ ತಿಮ್ಮ ತಿಮ್ಮಯ್ಯನವರ ಆ ಜೀವನ ಶೈಲಿಯನ್ನ ಸಂಪೂರ್ಣ ಮ್ಯೂಸಿಯಂ ಒಳಗೆ ನೋಡಿದ್ವಿ. ಒಂದು ಆ ಟಿ ವಿ ರೂಮಲ್ಲಿ ಅವರ ಆ ಕಷ್ಟದ ದಿನಗಳನ್ನು, ಆರ್ಮಿಯಲ್ಲಿ ಆ ಮಾಡಿದಂಥ ಆ ಘೋರದ ಯುದ್ಧದ ವಿಷಯವನ್ನ ತಿನಿ ಉಣಿಸುವಂತಹ ವಿಡಿಯೋ ಕ್ಲಿಪ್ ಕೂಡ ಪ್ಲೇ ಆಗ್ತಿತ್ತು. ಒಂದ್ಸಲ ಮೈ ರೋಮಾಂಚನಕಾರಿಯಾಗುವಂತಹ ವಿಷಯಗಳು. ಹೇಗೆ ಅನಿಸ್ತದೆ ಈ ಸ್ಟೋರಿಯನ್ನ ನೋಡಿದಾಗ?
ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು. ಇನ್ನೊಂದು ಏನಂದರೆ, ಅದು Madikeri ಅವರಾದ ಕಾರಣ ನಮಗೆಲ್ಲರಿಗೂ Madikeri ಒಂದು ರೆಜಿಮೆಂಟನ್ನೇ ಅವರು ಸ್ಟಾರ್ಟ್ ಮಾಡಿದ್ದು ಜನರಲ್ ತಿಮ್ಮಯ್ಯ. ತಿಮ್ಮಯ್ಯ ಅವರ ದೇಶ ಸೇವೆ ಬಗ್ಗೆ ಇಲ್ಲಿ ನಾವು ನೋಡಿದಂಥ ಎಲ್ಲ ಒಂದು ಅವರ ಕಾಂಟ್ರಿಬ್ಯೂಷನ್ ಏನಿದೆ ನೋಡಿದಾಗ ನಮಗೆ ಹೆಮ್ಮೆ ಆಗತ್ತೆ. ಅಂಥ ಒಬ್ಬ ಯೋಧರನ್ನು ನಾವು ಇಲ್ಲಿ ನಮ್ಮ ಹತ್ತಿರದಲ್ಲೇ ಇದ್ದೇವೆ. ನಾವು ಅವರ ಈ ಮನೆ ವಿಸಿಟ್ ಮಾಡಬೇಕು, ಅವ್ರು ಮಾಡಿರುವಂಥ ಸೇವೆಯನ್ನು ನೋಡಬೇಕು ಅಂತ ನಾನು ಎಲ್ಲರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನಿಮಗೆ Madikeri ಯಲ್ಲಿ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ ಅಂದರೆ ಆ ಗೌರ್ಮೆಂಟ್ ಹಾಸ್ಪಿಟಲ್ನ ಹತ್ತಿರನೇ ಇರುವಂತಹ ಮ್ಯೂಸಿಯಂಗೆ ಒಂದ್ಸಲ ಭೇಟಿ ನೀಡಿ. ದಿನದ ಜರ್ನಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಕಾಣುವ. ಚಚಾ, ಬಾಯ್.